J D ಎಸ್ಸಿಂದ ಬೆಂಗಳೂರು ಹಾಲು ಉತ್ಪಾದಕರ ಒಕ್ಕೂಟಕ್ಕೆ ಇವತ್ತು ಕೊನೆ ದಿನ. ಕೊನೆ ದಿನ ಆಗಿ ನಾನಿವತ್ತು ಬೆಂಗಳೂರು ಗ್ರಾಮಾಂತರದಿಂದ ಇವತ್ತು ದೇವನಹಳ್ಳಿ doddabellapura ದಿಂದ ಇಬ್ಬರು jds ಎಸ್ಸಿಂದ ಅಭ್ಯರ್ಥಿಗಳಾಗಿದ್ದಾರೆ. ದೇವನಹಳ್ಳಿಯಿಂದ ಹಿರಿಗೇನಹಳ್ಳಿ ಶ್ರೀನಿವಾಸರು, ನಮ್ಮ doddabellapura ದಿಂದ huskuruanand ಅವರು. ಇವರು jds ಎಸ್ಸಿಂದ ಇವತ್ತು ಅಭ್ಯರ್ಥಿಗಳನ್ನ ಅವ್ರನ್ನ ಇವತ್ತು ಅಪ್ಲಿಕೇಶನ್ ಹಾಕೋದಕ್ಕೆ ನಾನು ಸಹ ಅಪ್ಲಿಕೇಶನ್ ಹಾಕೋದಕ್ಕೆ ಅವ್ರಿಗೆ ಸಹಕಾರ ಕೊಟ್ಟಿದ್ದೀನಿ. ಮುಂದಿನ ದಿವಸಗಳಲ್ಲಿ ಅವರಿಬ್ಬರು ಜಯ ಪಡಬೇಕಾಗ ಪಡಬೇಕನ್ನೋದಕ್ಕೆ ನಾವೆಲ್ಲ ಒಟ್ಟಿಗೆ ನಾವು jds ಎಸ್ಸಿನ ಎಲ್ಲ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಒಟ್ಟಿಗೆ ದುಡಿದು ಅವ್ರನ್ನ ಗೆಲ್ಲಿಸುವಂಥ ಶಕ್ತಿಗೆ ಕೊಡಬೇಕು ಅಂತ ನಾವು ಕ ಪದಾಧಿಕಾರಿಗಳಲ್ಲೂ ಪ್ಲಸ್ ನಮ್ಮ ಏನು ಬೂತಲ್ಲಿ ಆಗಿರೋಂಥ ಈಗ ಡೆಲಿಗೇಟ್ಸ್ ಆಗಿರೋಂಥ ಎಲ್ಲ ಅಧ್ಯಕ್ಷಗಳಿಗೂ ನಾನು ಮನವಿ ಮಾಡೋದಿಷ್ಟೇ, ಇಬ್ಬರನ್ನು ಗೆಲ್ಲಿಸಿ ಇವತ್ತು ನಮ್ಮ ಜಿಲ್ಲೆಗೆ ಒಂದು ಒಳ್ಳೆಯ ಒಂದು ಹೆಸರು ಕೊಡಬೇಕು. ಅದು ಅದೇ ರೀತಿ ಒಂದು ನೆಲಮಂಗಲದಲ್ಲೂ ಅಷ್ಟೇ jds ಅಭ್ಯರ್ಥಿಯವರು ಇವತ್ತು ನಿಂತಿದ್ದಾರೆ, ಅವ್ರಿಗೂ ಕೊಡಬೇಕಾಗಿ ನಾನು ತಮ್ಮ ಮತದೇವರುಗಳಲ್ಲಿ ಮನವಿ ಮಾಡ್ಕೊಂಡು.
doddabellapura ದಲ್ಲಿ ಎನ್ ಡಿ ಎ ಮಾತುಕತೆ ಫಲ ಫಲ ಕೊಡಲಿಲ್ವಾ?
ಎನ್ ಡಿ ಎ ಅನ್ನೋದು ಇನ್ನೂ ಇವತ್ತಿಲ್ಲ. ಫಸ್ಟು ಶಕ್ತಿ ನಾವು ತೋರಿಸ್ಬೇಕು, ನಮ್ಮ ಶಕ್ತಿ ನಮ್ಮ ಶಕ್ತಿ ನಾವು ತೋರಿಸ್ಬೇಕು, ಅವ್ರ ಶಕ್ತಿ ಅವ್ರು ತೋರಿಸ್ಬೇಕು.
ಹಾಂ ಹಾಂ
ಆಮೇಲೆ ಅದು ಎನ್ ಡಿ ಎಗೆ ಪರಿವರ್ತನೆ ಆಗಬೇಕು ಹೊರತು ಸ್ಟಾರ್ಟಿಂಗಲ್ಲಿ ಮಾಡಿದರೆ ನಮಗೆ, ಯಾಕೆ ಅಂದರೆ ನಮ್ಮಲ್ಲಿರುವಂಥ ಜನಗಳು ಅಲ್ಲೋಲು ಕಲ್ಲೋಲು ಆಗೋಗ್ಬಿಡ್ತಾರೆ. ಈಗ ಪಕ್ಷಗಳೇ ಇಲ್ವಲ್ಲಪ್ಪ, ನಮ್ಮ ಪಕ್ಷಗಳೇ ಇಲ್ವಲ್ಲಪ್ಪ ಅಂತ ಹೋಗ್ತಾರೆ.
ಹ್ಞೂ ಹ್ಞೂ
ಅದರಿಂದ ನಾವು ಅಭ್ಯರ್ಥಿನ ಆಯ್ಕೆ ಅಭ್ಯರ್ಥಿನ ಅಪ್ಲಿಕೇಶನ್ ಹಾಕ್ಸ್ಬೇಕು. ಅಭ್ಯರ್ಥಿ ಅಪ್ಲಿಕೇಶನ್ ಹಾಕಿದ್ದೀವಿ,
ನಿಮ್ಮ ಅಭ್ಯರ್ಥಿಗಳು ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ?
ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ. ಯಾಕೆಂದರೆ ಇವತ್ತು ದೇವನಹಳ್ಳಿಯಲ್ಲೂ ಅಷ್ಟೇ ನಾವೇ ಹೆಚ್ಚಿಗಿದ್ದೀವಿ, doddabellapura ದಲ್ಲೂ ನಾವೇ ಹೆಚ್ಚಿಗಿದ್ದೀವಿ.
ಹಾಂ ಹಾಂ
ಇವತ್ತು ಮತ್ತೆ ಮತ್ತೆ ಬಂಧುಗಳೆಲ್ಲ ನಮ್ಮೂರೇ ಹೆಚ್ಚಿಗಿದ್ದಾರೆ.
ಹಾಂ
ಅದಕ್ಕೆ ನಮಗೆ ಬೇಕು ಅಂತ ಮುಂದೆ ನಾವು ಕೇಳೋದಕ್ಕೆ ನಮ್ಗೆ ಶಕ್ತಿ ಇದೆ ಇವತ್ತು.
ಬೆಂಗಳೂರು ಗ್ರಾಮಾಂತರದಲ್ಲಿ ಮೂರು ಮೂರು ಗೆಲ್ಲೋದು ಕಡ್ಡಾಯ. ನೆಲಮಂಗಲ, Doddabellapura, Devanahalli.
ಹೌದು, ನಿಜ, ಗೆದ್ದೇ ಗೆಲ್ತೀವಿ. J D S J D ಎಸ್ಸಿಂದ ಗೆದ್ದೇ ಗೆಲ್ತೀವಿ. ಮೂರು ವರ್ಷ ನೆಲಮಂಗಲ, doddabellapura, ನಮ್ಮ ದೇವನಹಳ್ಳಿ ಮೂರೂ ಜೆ ಡಿ ಎಸ್ಸಿಗೆ ಒಳ್ಳೆಯ ಒಂದು ಉತ್ತಮದ ಸನ್ನಿವೇಶಗಳಿವೆ. ಹಿಂದಿನಿಂದನೂ ಸಹ ಗೆಲುವು ಕೊಟ್ಟಿದ್ದಾರೆ, ಈ ಸರಿಯೂ ಕೊಟ್ಟೇ ಕೊಡ್ತಾರೆ.
ಸರ್, ನಿನ್ನೆ ಆನಂದ್ ಅವ್ರು ಹೇಳಿದ್ದಾರೆ, ಕುಮಾರಸ್ವಾಮಿ ಅವರು ನಿಖಿಲ್ ಕುಮಾರಸ್ವಾಮಿ ಅವರು ಮಾತನಾಡಿ ವಾಪಸ್ ತೆಗಿಸ್ತಾರೆ ಅಂತ ಹೇಳಿ.
ಯಾರು ಯಾವನಂದು ಈಗ ಅದು ಎನ್ ಡಿ ಎಗೆ ಹೋದ್ಮೇಲೆ ಅದು ಮಾತಾಡಬೇಕು.
ಆನಂದ್ ಅವ್ರು ಹೇಳಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಮಾತಾಡಿ ವಾಪಸ್ ತೆಗೆಸ್ತಾರೆ.
ಬಟ್ ನಮ್ಮ ಶಕ್ತಿ ಏನಿದೆ ಅಂತ ನಾವು ತೋರಿಸ್ಕೊಳಕ್ಕೆ ನಮ್ಮಲ್ಲಿ ಅಭ್ಯರ್ಥಿಗಳಿಲ್ಲ ಅಂದಮೇಲೆ ನಾವೆಲ್ಲ ಇದ್ದು ಜೆ ಡಿ ಎಸ್ಸಲ್ಲಿದ್ದು ಶಕ್ತಿಯುತವಾಗಿ ಇದು ಇರೋರು ಇಲ್ಲದೆ ಆಗೋತಾರಲ್ಲ.
ಹಾಂ
ನಮ್ಮ ಅಭ್ಯರ್ಥಿಗಳಿದ್ದಾರೆ ಅಂತ ನಾವು ತೋರಿಸ್ಬೇಕು. ಮುಂದೆ ಏನು ನಡೀತದೆ ಅದ್ರ ಮುಂದಿನ ನೋಡೋಣ.
Okay, thank you.